ಸರ್ ರಾಮನಾವತಾರ ಮೇಟ್ ಅಂತ ರಿಲೀಸ್ ಆಗ್ತಾ ಇದೆ ಸರ್ ನಿಮ್ಮ ಒಂದು ವಿಡಿಯೋ ಬೈಟ್ ನಾನು ನಾನೇನು ಇಲ್ಲೇನೋ ಪಾಸ್ ಆಗ್ತಾ ಇದ್ರೆ ಪಾಪ ಪ್ರೀತಿಯಿಂದ ನೋಡಕ್ ಬಂದಿದಾರೆ ಅನ್ಕೊಂಡ್ರೆ ಕ್ಯಾಮ್ರಾಗಳ ಒಳಗ್ ಬಂದಿದ್ದಾರೆ ಬೈಟ್ ತಗೊಳ್ಳಿ ಹಿಂಗೆಲ್ಲ ಹೇಳಿದ್ರೆ ಜನ ಬರೋದಿಲ್ಲ ಸರ್ ರಾಮನಾವತಾರ ಮೇಟ್ ಅಂತ ರಿಲೀಸ್ ಆಗ್ತಾ ಇದೆ ಅದ್ಭುತವಾಗಿದೆ ಅಂತ ಹೇಳಿ ಅದ್ಭುತವಾಗಿದೆ ರಾಮನ ಅವತಾರ ಅದ್ಭುತವಾಗಿದೆ ನಾನು ನೋಡಿದ್ದೀನಿ ಅಂತ ಹೇಳ್ಬೇಕಾ ನೀವು ನೋಡಿದ್ದೀನಿ ಋಷಿ ಸಕ್ಕರ ಮಾಡಿದ್ದೀನಿ ರಿಷಿ ಸಕ್ಕತ ಮಾಡಿದ್ದಾರೆ ಏನು ಪರ್ಫಾರ್ಮೆನ್ಸ್ ಇಲ್ಲಿ ಅವರು ರಾಮನ ಅವತಾರ ಸಿನಿಮಾದಲ್ಲಿ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಸೆರೆ ಹಿಡಿದಂಥ ವಿಕಾಸ್ ಅವರು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ ಸೂರ್ಯವಂಶಿ ಸೂರ್ಯವಂಶಿಯವರು ಅದ್ಭುತವಾಗಿ ಬಂಡವಾಳ ಹಾಕಿದ್ದಾರೆ ಸರ್ ಥ್ಯಾಂಕ್ ಯು ಸರ್ ಒಂದೇ ಒಂದು ಪರ್ಸನಲ್ ಕ್ವೆಶನ್ ಸರ್ ಮ್ಯಾಕ್ಸಲ್ಲಿ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅಂತ ಆಗುತ್ತೆ ಬಟ್ ಖುಷಿಯಾಯ್ತು ರಿಷಿ ಇಲ್ಲಿ ಬಂದಿದ್ದು ಇದು ಏನು ಮಾತಾಡೋದು ನಮ್ಮ ತಮಾಷೆಗೆ ಖುಷಿಯಾಗಿ ಬಿಕಾಸ್ ಈಸ್ ಅ ಫೆಂಟಾಸ್ಟಿಕ್ ಆ್ಯಕ್ಟರ್ ನಾನು ಭಾಳ ಅಪ್ರಿಷಿಯೇಟ್ ಮಾಡೋ ಒಬ್ಬರು ಕಲಾವಿದರು ರಾಮನ ಅವತಾರ ಖಂಡಿತವಾಗ್ಲೂ ಮೇ ಟೆಂತ್ ಬರ್ತಾ ಇದೆ ನಾನು ನೋಡೇ ನೋಡ್ತೀನಿ ತಾವು ನೋಡಿ ಆ್ಯಂಡ್ ಪ್ರೋತ್ಸಾಹ ಕೊಡಿ ಎಂದ ಒನ್ ಆಫ್ ದಿ ಫೈನಸ್ಟ್ ನಮ್ಮಲ್ಲಿರುವಂಥ ಒಳ್ಳೆ ಪ್ರತಿಭೆ ರಿಷಿಯವರು ಇದು ಇಲ್ಲಿದಾರೆ ಅಂತ ಹೇಳ್ತಾ ಇಲ್ಲ ಆ ಸೀನ್ ಇಸ್ ವರ್ಕ್ ಆಗಲಿ ಬುಕ್ಕಲ್ಲಿ ಮಾರ್ಕ್ ಮಾಡಿಕೊಡಿ ಮೇ ಸರ್ ರಾಮನ ಅವತಾರ ಮೇ ಟೆಂತ್ ರಿಲೀಸ್ ಆಗ್ತಾಯಿದೆ ಸರ್ ನಿಮ್ಮ ಒಂದು ವಿಡಿಯೋ ಬೈಟ್ ಕೊಟ್ಟು ನಾನು ಏನು ಇಲ್ಲೇನೋ ಪಾಸ್ ಆಗ್ತಾ ಇದ್ರೆ ಪಾಪ ಪ್ರೀತಿಯಿಂದ ನೋಡಕ್ಕೆ ಬಂದಿದ್ದಾರೆ ಅಂದ್ಕೊಂಡ್ರೆ ಕ್ಯಾಮ್ರಾಗಳೆ ತಗೊಂಡು ಒಳಗೆ ಬಂದಿದ್ದಾರೆ ಬೈಟ್ ತೊಗೊಳ್ಳಿ ಹಿಂಗೆಲ್ಲ ಹೇಳಿದ್ರೆ ಜನ ಬರೋದಿಲ್ಲ ಸರ್ ರಾಮನ ಅವತಾರ ಮೇ ಟೆಂತ್ ರಿಲೀಸ್ ಆಗ್ತಾ ಇದೆ ಅದ್ಭುತವಾಗಿದೆ ಅಂತ ಹೇಳಿ ಅದ್ಭುತವಾಗಿದೆ ರಾಮನ ಅವತಾರ ಅದ್ಭುತವಾಗಿದೆ ನಾನು ನೋಡಿದ್ದೀನಿ ಅಂತ ಹೇಳ್ಬಾಕ ನೀವು ನೋಡಿದ್ದೀನಿ ರಿಷಿ ಮಾಡಿದ್ದಾರೆ ರಿಷಿ ಸಕ್ಕತ ಮಾಡಿದ್ದಾರೆ ಏನು ಅವರು ರಾಮನ ಅವತಾರ ಸಿನಿಮಾದಲ್ಲಿ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಸೆರೆ ಹಿಡಿದಂಥ ವಿಕಾಸ್ ಅವರು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ ಸೂರ್ಯವಂಶಿ ಸೂರ್ಯವಂಶಿಯವರು ಅದ್ಭುತವಾಗಿ ಬಂಡವಾಳ ಹಾಕಿದ್ದಾರೆ ಸರ್ ಥ್ಯಾಂಕ್ ಯು ಸರ್ ಒಂದೇ ಒಂದು ಪರ್ಸನಲ್ ಸರ್ ಅಲ್ಲಿ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅಂತ ಎಂಡ್ ಆಗುತ್ತೆ ಆ ಎಂಡ್ ಹಾಕೋ ಏನಾಗುತ್ತೆ ಬಿಗಿನ್ ಆಗುತ್ತೆ ಬಟ್ ಖುಷಿ ಆಯಿತು ರಿಷಿ ಅವರು ಇಲ್ಲಿ ಬಂದಿದ್ದು ಇದು ಅಷ್ಟು ಏನು ಮಾತಾಡಿದ್ವಿ ನಮ್ಮ ತಮಾಷೆಗೆ ಖುಷಿಯಾಗಿ ಬಿಕಾಸ್ ಈಸ್ ಅ ಫ್ಯಾಂಟ್ಯಾಸ್ಟಿಕ್ ಆ್ಯಕ್ಟರ್ ನಾನು ಭಾಳ ಅಪ್ರಿಷಿಯೇಟ್ ಮಾಡೋಂಥ ಒಬ್ಬರು ಕಲಾವಿದರು ರಾಮನ ಅವತಾರ ಖಂಡಿತವಾಗ್ಲೂ ಮೇ ಟೆಂತ್ ಬರ್ತಾ ಇದೆ ನಾನು ನೋಡೇ ನೋಡ್ತೀನಿ ತಾವು ನೋಡಿ ಆ್ಯಂಡ್ ಪ್ರೋತ್ಸಾಹ ಕೊಡಿ ಆ್ಯಂಡ್ ಒನ್ ಆಫ್ ದಿ ಫೈನೆಸ್ಟ್ ನಮ್ಮಲ್ಲಿರುವಂಥ ಒಳ್ಳೆ ಪ್ರತಿಭೆ ಋಷಿ ಅವರು ಇದು ಇಲ್ಲಿದ್ದಾರೆ ಅಂತ ಹೇಳ್ತಾ ಇಲ್ಲ I've seen his work earlier. Book, -kali Mark, Mark, May.